ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಸೊಳ್ಳೆ ಕಾಟ ಜಾಸ್ತಿ ಅಂತ ಹೇಳಿ ಸೊಳ್ಳೆ ಬತ್ತಿ, mosquito coilಗಳನ್ನ ಬಳಸ್ತಾ ಇದ್ದೀರಾ? ಹಾಗಾದ್ರೆ ಹುಷಾರು. ನೀವೇನಾದ್ರೂ ಸೊಳ್ಳೆ ಬತ್ತಿನ ಬಳಸ್ತಾ ಇದ್ರೆ ಇವತ್ತೇ ನಿಲ್ಲಿಸ್ಬಿಡಿ. ನಿಮ್ಮನೇಲಿ ಏನಾದ್ರೂ ಇದು ಇದ್ರೆ ಈಗ್ಲೇ ಹೊರಗಡೆ ಎಸ್ದು ಬಿಡಿ. ಯಾಕೆ ಅಂದ್ರೆ ಇದರಿಂದ ನಿಮ್ಮ ಜೀವಕ್ಕೆ ಆಪತ್ತು ಬರ್ಬೋದು, ಹುಷಾರು. ಹಾಗಾದ್ರೆ ಈ ಸೊಳ್ಳೆ ಬತ್ತಿ ಬಳಸಿದ್ರೆ ಏನಾಗುತ್ತೆ? ನಿಜವಾಗ್ಲೂ ಅಪಾಯ ಇದೆಯಾ? ಬನ್ನಿ ನೋಡೋಣ. ಇದು ತುಂಬಾನೇ ಯೂಸ್ಫುಲ್ ಆಗಿರುವಂತಹ ವಿಡಿಯೋ, ಹೀಗಾಗಿ ಕಂಪ್ಲೀಟ್ ಆಗಿ ಕೊನೆ ತನಕ ಈ ವಿಡಿಯೋವನ್ನ ನೋಡಿ. ಈ ಸೊಳ್ಳೆ ಬತ್ತಿಗಳು, mosquito coilಗಳು ಸೊಳ್ಳೆಗಳನ್ನ ಎಷ್ಟು ಸಾಯಿಸ್ತಾವೋ ಓಡಿಸ್ತಾವೋ ಗೊತ್ತಿಲ್ಲ, ಆದ್ರೆ ನಮ್ಮ ಆರೋಗ್ಯಕ್ಕೆ ಪಕ್ಕಾ ಹಾನಿ ಮಾಡ್ತವೆ. ಹಾಗಾದ್ರೆ ಇದರಿಂದ ನಮ್ಮ ಆರೋಗ್ಯಕ್ಕೆ ಯಾವ ರೀತಿ ಹಾನಿಯಾಗುತ್ತೆ ನೋಡ್ತಾ ಹೋಗೋಣ. ನಂಬರ್ ಒನ್, ಶ್ವಾಸಕೋಶಕ್ಕೆ ಹಾನಿ. ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವು ಬಳಸೋ ಸೊಳ್ಳೆ ನಿವಾರಕ ಸುರುಳಿಗಳು ಹಾಗೂ ಸೊಳ್ಳೆ ಓಡಿಸುವಂತಹ ಅಗರಬತ್ತಿಗಳು, mosquito coilಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಇರುತ್ತೆ. ಇದರಿಂದ ಕ್ಯಾನ್ಸರ್ ಅಪಾಯ ಹೆಚ್ಚಾಗಿರುತ್ತೆ. ಶ್ವಾಸಕೋಶದ ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ ಕೇಸ್ ನೀವೇನಾದ್ರೂ ಮುಚ್ಚಿದ ಕೋಣೆಯಲ್ಲಿ ಈ ಬತ್ತಿಗಳನ್ನ, ಈ ಕಾಯಿಲ್ಗಳನ್ನ ಬಳಸ್ತಾ ಇದ್ರೆ ಇದು ಸಿಗರೇಟ್ಗೆ ಸಮಾನವಾಗಿರುತ್ತೆ. ಕೆಲವೊಂದು ಸೊಳ್ಳೆ ಬತ್ತಿಗಳಲ್ಲಿ ಪೈರೆಥ್ರಿನ್ ಅನ್ನೋ ಕೀಟನಾಶಕವನ್ನ ಬಳಸಲಾಗುತ್ತೆ. ಇದು ನಿಮ್ಮ ಶ್ವಾಸಕೋಶವನ್ನ ಹಾನಿ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೀಗಾಗಿ ಹುಷಾರಾಗಿರಿ. ನಂಬರ್ ಟೂ, ಉಸಿರಾಟ ಸಂಬಂಧಿ ಸಮಸ್ಯೆ ಕಾಡಬಹುದು, ಹುಷಾರು. ಈ ಸೊಳ್ಳೆ ಬತ್ತಿಯನ್ನ ಹಚ್ಚಿಟ್ಟಾಗ ರಾಸಾಯನಿಕಯುಕ್ತ ಹೊಗೆ ಬರುತ್ತೆ. ಇದರಿಂದ ಉಸಿರಾಟ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಅಸ್ತಮಾ, ಒಣಕೆಮ್ಮು ಇರೋರು ಈ mosquito coilನಿಂದ ದಯವಿಟ್ಟು ದೂರ ಇರಿ. ಇದು ನಿಮ್ಗೆ ತುಂಬಾನೇ ಹಾನಿ ಮಾಡುವಂತಹ ಚಾನ್ಸಸ್ ಇರುತ್ತೆ. ಇದು ನಿಮ್ಗೆ ತುಂಬಾನೇ ಅಪಾಯಕಾರಿ. ಅಷ್ಟೇ ಅಲ್ಲ, ಮಾರುಕಟ್ಟೆಯಲ್ಲಿ ಸಿಗುವಂತಹ ಸೊಳ್ಳೆ ನಿವಾರಕ ಯಂತ್ರಗಳು ಕೂಡ ನಮ್ಮ ಆರೋಗ್ಯಕ್ಕೆ ಮಹಾನ್ ಹಾನಿಕಾರಕ ಆಗಿರುತ್ತೆ. ಹೀಗಾಗಿ ಈ ಸೊಳ್ಳೆ ಬತ್ತಿಗಳು, ಸೊಳ್ಳೆ ಕಾಯಿಲ್ಗಳಿಂದ ಆದಷ್ಟು ದೂರ ಇರಿ. ನಂಬರ್ ತ್ರೀ, ಅಲರ್ಜಿಯನ್ನ ಉಂಟು ಮಾಡಬಹುದು. ಈ ಸೊಳ್ಳೆ ಬತ್ತಿಗಳಿಂದ ಅಲರ್ಜಿ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇಷ್ಟೇ ಅಲ್ಲ, ಈ ಸೊಳ್ಳೆ ಬತ್ತಿಗಳು ನಮ್ಮ ದೇಹದ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ಇದರಿಂದ ತಲೆನೋವು, ಕೆಮ್ಮು, ಗಂಟಲು ನೋವು, ವಾಕರಿಕೆಯಂತಹ ಸಮಸ್ಯೆ ಕಾಡಬಹುದು. ಹೀಗಾಗಿ ಸೊಳ್ಳೆ ಕಾಯಿಲ್ಗಳನ್ನ ಬಳಸೋ ಮುನ್ನ ಆದಷ್ಟು ಹುಷಾರಾಗಿರಿ. ಈಗ ನೀವು ಪ್ರಶ್ನೆ ಮಾಡಬಹುದು, ನಮ್ಮನೇಲಿ ಸಿಕ್ಕಾಪಟ್ಟೆ ಸೊಳ್ಳೆಗಳಿವೆ, ಹಾಗಾದ್ರೆ ನಾವು ಇದರಿಂದ ಬಚಾವಾಗುವುದು ಹೇಗೆ, ಇದಕ್ಕೆ ಪರಿಹಾರ ಏನು? ನೀವು ಸೊಳ್ಳೆ ಬತ್ತಿಗಳನ್ನ ಬಳಸ್ಬೇಡಿ ಅಂತ ಹೇಳ್ತಾ ಇದ್ದೀರಾ, ಸೊಳ್ಳೆ ಕಾಯಿಲ್ಗಳನ್ನ ಬಳಸ್ಬೇಡಿ ಅಂತ ಹೇಳ್ತಾ ಇದ್ದೀರಾ, ಹಾಗಾದ್ರೆ ಇದಕ್ಕೆ ನಾವ್ ಏನ್ ಮಾಡ್ಬೇಕು? ಸೊಳ್ಳೆಗಳಿಂದ ನಮ್ಗೆ ಅಪಾಯ ಹೆಚ್ಚಾಗೇ ಇದೆ ಅಲ್ವಾ? ಸೊಳ್ಳೆಗಳು ಕಚ್ಚಿದ್ರೆ ಬೇರೆ ಬೇರೆ ರೋಗಗಳು ನಮ್ಮನ್ನ ಕಾಡುತ್ತೆ, ಹೀಗಾಗಿ ಇದರಿಂದ ನಾವು ಬಚಾವಾಗೋದು ಹೇಗೆ ಅಂತ ಹೇಳಿ ನೀವು ಪ್ರಶ್ನೆ ಮಾಡಬಹುದು. ವೀಕ್ಷಕರೇ, ಎಲ್ಲದಕ್ಕೂ ಕೂಡ ಒಂದು ಆಲ್ಟರ್ನೇಟಿವ್ ಇದ್ದೇ ಇರುತ್ತೆ. ಅದು ಏನು ಅಂತ ಅಂದ್ರೆ, ಈ ಸೊಳ್ಳೆ ಬತ್ತಿಗಳು, mosquito coil ಗಳ ಬದಲಿಗೆ ಆದಷ್ಟು ನೀವು ಮಲಗುವಾಗ ಸೊಳ್ಳೆ ಪರದೆಗಳನ್ನ ಬಳಸಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಸೊಳ್ಳೆಗಳೇ ಬರಬಾರ್ದು ಅಂದ್ರೆ ಆದಷ್ಟು ನಿಮ್ಮ ಮನೆ ಸುತ್ತಮುತ್ತ, ಮನೆ ಒಳಗಡೆ ಸ್ವಚ್ಛವಾಗಿದೆ, ಆಗ ಈ ಸೊಳ್ಳೆಗಳೇ ಬರೋದಿಲ್ಲ. ಈ ಸೊಳ್ಳೆಗಳು ಬಂದಿಲ್ಲ ಅಂತ ಅಂದ್ರೆ ಈ ಸೊಳ್ಳೆ ಕಾಯಿಲ್ಗಳು ಬೇಡ, ಸೊಳ್ಳೆ ಬತ್ತಿಗಳು ಬೇಡ, ಸೊಳ್ಳೆ ಪರದೆ ಕೂಡ ಬೇಡ. ಇನ್ನು ಸೊಳ್ಳೆಗಳು ಕಚ್ಚದೆ ಇರೋ ಹಾಗೆ ಮಾಡಬೇಕು ಅಂತ ಅಂದ್ರೆ ಕೆಲವೊಂದು ಆಯುರ್ವೇದ ತೈಲಗಳು ಬರ್ತವೆ, ಅದನ್ನ ನೀವು ಬಳಸ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಸೊಳ್ಳೆಗಳು ಬರಬಾರ್ದು, ಸೊಳ್ಳೆಗಳು ಕಚ್ಚಬಾರ್ದು ಅಂತ ಹೇಳಿ ನಾವು ಬಳಸುವಂತಹ ಸೊಳ್ಳೆ ಬತ್ತಿಗಳು, mosquito coil ಗಳು ಎಷ್ಟು ಡೇಂಜರಸ್ ಅಂತ, ಇದರಿಂದ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿಯಾಗಿ ಅಡ್ಡ ಪರಿಣಾಮ ಬೀರುತ್ತೆ ಅಂತ ಹೇಳಿ ಕೂಡ ನೀವು ನೋಡಿದ್ರಿ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಈ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮ್ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ. ಮತ್ತೊಂದು ಹೊಸ ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.